ನಮ್ಮ ಬಸವಣ್ಣನ ದೇವಸ್ಥಾನದಲ್ಲಿ ಇವತ್ತು ನಮ್ಮ ಸೀನಣ್ಣವರು, ಅಶೋಕಣ್ಣವರು ಮತ್ತು ಎಲ್ಲ ಟ್ರಸ್ಟಿಗಳು, ಮಹಾ ಕಮಲಾ ಬಸವಣ್ಣ ದೇವಸ್ಥಾನದ ಎಲ್ಲ ಟ್ರಸ್ಟಿಗಳು ಸೇರಿ ವಾರ್ಷಿಕೋತ್ಸವ ಮಾಡ್ತಾ ಇರೋಂಥದ್ದು. ವಾರ್ಷಿಕೋತ್ಸವ ನಾಳೆ ವೈಕುಂಠ ಏಕಾದಶಿ, ಬಹಳ ವಿಜೃಂಭಣೆಯಿಂದ ಎಲ್ಲರೂ ಭಕ್ತಾದಿಗಳೆಲ್ಲ ಸೇರಿಕೊಂಡು ಮಾಡ್ತಾ ಇರೋವಂಥ ಒಂದು ಹತ್ತನೇ ವರ್ಷದ ವಾರ್ಷಿಕೋತ್ಸವ ಮತ್ತು ನಾಳೆ ವೈಕುಂಠ ಏಕಾದಶಿ. ಹಾಗಾಗಿ ಇವತ್ತು ಪ್ರಸಾದನೂ ಸಹ ದೊಡ್ಡ ಪ್ರಮಾಣದಲ್ಲಿ ಮಾಡಿಸಿ ಭಗವಂತ ಎಲ್ಲರಿಗೂ ದರ್ಶನವನ್ನು ಕೊಟ್ಟು ಎಲ್ಲ ಒಳ್ಳೆಯದನ್ನು ಮಾಡಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಕಮಲಾನಗರ ನಿವಾಸಿಗಳಾಗಿರ್ಬೋದು ಮತ್ತು ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಎಲ್ಲ ಮುಖಂಡರುಗಳು ಬಂದು ಈಗ ಪರಮಾತ್ಮನ ದರ್ಶನವನ್ನು ಪಡೆದು ಪರಮಾತ್ಮನ ಆಶೀರ್ವಾದವನ್ನು ಪಡೀತಾರೆ ನಾಳೆ ಎಲ್ಲರೂ. ಇವತ್ತು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಕಮಲಾನಗರ ನಿವಾಸಿಗಳು ಸಹ ಬರ್ತಾ ಇದ್ದಾರೆ. ಹಾಗಾಗಿ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಾಳೆ ನಾಳೆ ಅಂತೂ ಮಹಾಲಕ್ಷ್ಮಿ ಲೇಔಟಲ್ಲಿ ಈ ಥರ ಹಬ್ಬದ ವಾತಾವರಣನೇ. ಯಾಕೆಂದರೆ ಬೆಳಗ್ಗೆ ಐದು ಗಂಟೆಗೆ ಶುರು ಮಾಡಿದ್ರೆ ನಾವು ನಾವು ಮುಗಿಸೋ ಅಷ್ಟೊತ್ತಿಗೆ ಹೆಚ್ಚು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ ಎಲ್ಲ ದೇವಸ್ಥಾನಗಳು. ಅದರಲ್ಲೂ ವೈಕುಂಠ ಏಕಾದಶಿ ಪ್ರಯುಕ್ತ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಂತೂ ಬಹಳ ವಿಜೃಂಭಣೆಯಿಂದ ಅಲಂಕಾರ ಮತ್ತು ಎಲ್ಲ ಪ್ರಸಾದ ವಿನಿಯೋಗ ಇರುತ್ತೆ. ಹಾಗಾಗಿ ಎಲ್ಲ ದೇವಸ್ಥಾನಗಳದ್ದು ಪೂಜೆ ಇರುತ್ತೆ. ಇವತ್ತು ಅದರಲ್ಲೂ ಮಹಾಲಕ್ಷ್ಮಿ ಲೇಔಟಲ್ಲಂತೂ ತುಂಬಾ ದೇವಸ್ಥಾನಗಳು, ಒಂದು ಸುಮಾರು ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನನೇ ಒಂದು ಏಳೆಂಟು ದೇವಸ್ಥಾನಗಳಿದ್ದಾವೆ. ಹಾಗಾಗಿ ಭಗವಂತ ಇನ್ನೊಂದು ಎಲ್ಲನೂ ಪ್ರಯತ್ನ ಮಾಡ್ತೀನಿ, ಎಲ್ಲರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
ಏನಿವತ್ತು ಕಮಲಾನಗರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಬಸವಣ್ಣ ದೇವಸ್ಥಾನ, ಹಳೆಯ ಕಾಲದ ಒಂದು ದೇವಸ್ಥಾನ, ಒಂದು ಮೂವತ್ತು ವರ್ಷಗಳ ಹಿಂದೆಯಿಂದನೂ ಇರ್ತಕ್ಕಂಥ ಈ ಒಂದು ದೇವಸ್ಥಾನ. ಅದನ್ನು ಹತ್ತು ವರ್ಷದ ಹಿಂದೆ ನಾವು ಎಲ್ಲರೂ, ನಮ್ಮ ಗೋಪಾಲಣ್ಣವರಾಗಿರ್ಬೋದು, ಹೇಮಲತಕ್ಕವರಾಗಿರ್ಬೋದು, ನಾವಾಗಿರ್ಬೋದು, ಈ ಒಂದು ಬಸವಣ್ಣ ದೇವಸ್ಥಾನದ ಎಲ್ಲ ಸದಸ್ಯರು, ಮುಖಂಡರು ಎಲ್ಲರೂ ಸೇರಿ ಈ ಒಂದು ದೇವಸ್ಥಾನ ನೆನೆಗುದಿಗೆ ಬಿದ್ದಿದ್ದಂಥ ದೇವಸ್ಥಾನವನ್ನು ಕೈಗೆತ್ಕೊಂಡು ಈ ಒಂದು ದೇವಸ್ಥಾನವನ್ನು ಅಚ್ಚುಕಟ್ಟಾಗಿ ಮಾಡಿ ಐದು ದೇವರುಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ, ಗಣೇಶ, ಶ್ರೀರಾಮ ಪರಿವಾರ, ಆಮೇಲೆ ಬಸವಣ್ಣ ದೇವರು, ಹಾಗೆ ಈಶ್ವರನ ಪ್ರತಿಷ್ಠಾಪನೆ ಮಾಡಿ, ಪದ್ಮಾವತಿ ಶ್ರೀನಿವಾಸನ ಪ್ರತಿಷ್ಠಾಪನೆ ಮಾಡಿ, ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ದೇವಸ್ಥಾನದ ಒಂದು ವಿಶೇಷತೆ ಏನಂದರೆ, ಇಲ್ಲಿ ನಮಗೆ ಕಣ್ ತುಂಬಿಸ್ಕೊಳ್ಳೋ ಅಂಥದ್ದು ಎಲ್ಲನೂ ಇದೆ. ನಾವು ಏನು ಮುಟ್ಟಿದ್ರೂ ಇಲ್ಲಿ ಒಳ್ಳೆಯದಾಗುವಂಥದ್ದೇ ಒಂದು ವಾತಾವರಣ ಈ ಒಂದು ದೇವಸ್ಥಾನದಲ್ಲಿ ಕಂಡು ಬಂದಿದೆ. ನವಗ್ರಹಗಳಿದ್ದಾವೆ, ಹಾಗೆ ನಾಗಪ್ಪನ ಒಂದು ಹುತ್ತ ಇದೆ, ಅದೇ ರೀತಿ ಕಲ್ಪವೃಕ್ಷ ಇದೆ, ಅರಳಿ ಮರ ಇದೆ, ಬೇವಿನ ಮರ ಇದೆ, ಮತ್ತು ಔದುಂಬರ ವೃಕ್ಷವಿದೆ. ಇಂದ ಒಂಥರ ಏನಂದರೆ ಇಲ್ಲಿ ಬಂದು ನಾವು ಒಂದು ಪ್ರದಕ್ಷಿಣೆ ಹಾಕಿ ಕೂತು ನಮಸ್ಕಾರ ಮಾಡಿ ಕಣ್ಣು ಮುಚ್ಚಿ ಎರಡು ನಿಮಿಷ ನಾವು ಧ್ಯಾನ ಮಾಡಿದಾಗ ನಮಗೇನೋ ಒಂದು ಮನಸ್ಸಿಗೆ ಸಂತೋಷ ಕೊಡುವಂಥ ಒಂದು ಜಾಗ ಆಗಿದೆ. ಈ ಜಾಗವನ್ನು ಕೈಗೆತ್ಕೊಂಡು ಮೊಟ್ಟ ಮೊದಲನೇದಾಗಿ ಮಾಡಿಕೊಟ್ಟವರು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರು ಗೋಪಾಲಣ್ಣನವರ ಒಂದು ನೇತೃತ್ವದಲ್ಲಿ, ಮತ್ತು ನಮ್ಮ ಈ ಬಸವಣ್ಣ ದೇವಸ್ಥಾನದ ಅಧ್ಯಕ್ಷರಾದ ಬಿ ಡಿ ಶ್ರೀನಿವಾಸ್ ಅವರಾಗಿರ್ಬೋದು, ಅವರೆಲ್ಲ ಮುಖಂಡರುಗಳಾಗಿರ್ಬೋದು, ಅಶೋಕಣ್ಣವರಾಗಿರ್ಬೋದು, ಆಮೇಲೆ ಗುಂಡಣ್ಣವರಾಗಿರ್ಬೋದು, ನಾರಾಯಣಪ್ಪ ಅವರಾಗಿರ್ಬೋದು, ಎಲ್ಲರೂ ಸೇರಿ ಒಂದು ಮಹಿಳೆಯರು ಸದಾ ಇದಕ್ಕೆ ತುಂಬ ಒಂದು ಹೆಚ್ಚಿನ ಒತ್ತು ಕೊಟ್ಟು ಈ ಒಂದು ದೇವಸ್ಥಾನನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕಮಲಾನಗರದ ಕೆರೆ ಅಂಗಳದ ಸುತ್ತಮುತ್ತ ಭಾಗದವರ ಒಂದೊಂದು ಮನೆಯಿಂದನೂ ಸದಾ ಒಂದೊಂದು ರೂಪಾಯಿ ಅಂತ ಎಲ್ಲರೂ ಅವರವರ ಕೈಗೆ ಎಷ್ಟು ಕೊಡಬೇಕನ್ಸುತ್ತೆ ಆ ಥರ ಧನ ಸಹಾಯವನ್ನು ಮಾಡಿ, ಹಣದ ಸಹಾಯವನ್ನು ಮಾಡಿದ್ದಾರೆ. ಇವತ್ತು ನಮಗೆ ಅವ್ರ ಮನೆ ಹತ್ರ ಹೋಗಿ ನಾವು ದೇವಸ್ಥಾನದ ಕೆಲಸ ಅಂದಾಗ ಯಾರೂ ಸುಮ್ಮನೆ ನಿಲ್ಲಲ್ಲ, ಎಲ್ಲರೂ ಬಂದು ಒಂದು ಸಂತೋಷದ ಹಬ್ಬದ ಒಂದು ವಾತಾವರಣದಲ್ಲಿ ಇಲ್ಲೆಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಮಕ್ಕಳಿಗೋಸ್ಕರ ಆಟದ ಒಂದು ಆಟಿಕೆಗಳನ್ನು ಸದಾ ಇಲ್ಲಿ ಹಾಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಂಜೆ ಹೊತ್ತಲ್ಲಿ ಬಂದು ಎಲ್ಲರೂ ಮಕ್ಕಳನ್ನು ಆಡಿಸ್ಕೊಂಡು ಹೋಗುವಂಥ ಒಂದು ಸುಸಂದರ್ಭವನ್ನು ಮಾಡಿಕೊಟ್ಟಿದ್ದಾರೆ. ನಾಳೆ ದಿನ ಏನು ವೈಕುಂಠ ಏಕಾದಶಿ ನಡೀತಾ ಇದೆ, ಒಂಬತ್ತನೇ ವರ್ಷದ ವೈಕುಂಠ ಏಕಾದಶಿಯನ್ನು ಇಲ್ಲಿ ನಾವು ಮಾಡ್ತಾ ಇದ್ದೇವೆ ಈ ಒಂದು ದೇವಸ್ಥಾನದ ಆವರಣದಲ್ಲಿ. ಆ ಭಗವಂತ ಶ್ರೀನಿವಾಸ ಎಲ್ರಿಗೂ ಒಳ್ಳೇದು ಮಾಡಲಿ, ಭಗವಂತ ಎಲ್ರಿಗೂ ಆಶೀರ್ವಾದ ಮಾಡಲಿ. ಏನು ಇಲ್ಲಿ ಐದು ದೇವರುಗಳನ್ನು ನಾವು ನೆಲೆಸಿ ಎಲ್ಲರೂ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಒಂದು ಕೈ ಮುಗಿದು ಹೋಗುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯ ಇನ್ನೂ ತಲತಲಾಂತರವರೆಗೂ ಇದು ನಿಲ್ಲೋ ಅಂಥ ಒಂದು ಹೆಸರು. ನಾವು ಎಲ್ ನಾವುಗಳೆಲ್ಲರೂ ಸೇರಿ ಏನೇ ಮಾಡಿರ್ಬೋದು, ಆದರೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಎಲ್ಲರೂ ಬಂದು ಈ ಒಂದು ಜಾಗವನ್ನು ನೋಡಿದಾಗ ಇಲ್ಲೇನೋ ಒಂದು ಎಲ್ಲರೂ ಸೇರಿ ಒಂದು ದೇವಸ್ಥಾನ ಮಾಡಿದ್ರಿಂದ ಇದು ಶಾಶ್ವತವಾದ ಒಂದು ಕೆಲಸ ಅಂತ ಹೇಳ್ಬೋದು. ನಾವುಗಳು ಕೌನ್ಸಿಲರ್ ಆಗಿ ಏನು ಮಾಡಿದ್ದೀವೋ ಗೊತ್ತಿಲ್ಲ ನಮ್ಮ ಏರಿಯಾಗಳಲ್ಲಿ, ಆದರೆ ಈ ಒಂದು ದೇವಸ್ಥಾನ ಮಾಡಿ ನಾವು ಶಾಶ್ವತವಾಗಿ ಒಂದು ನೆಲೆಗೊಂಡಿರ್ತಕ್ಕಂಥ ದೇವರನ್ನು ಇಲ್ಲಿ ನಿಲ್ಲಿಸ್ಕೊಟ್ಟಿದ್ದೇವೆ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಸದಾ ಮಕ್ಕಳಿಗೆ ವಿದ್ಯಾಬುದ್ಧಿ ಕೊಡಲಿ, ದೇಶಕ್ಕೆ ರಾಜ್ಯಕ್ಕೆ ಒಳ್ಳೆಯ ಒಂದು ಮಳೆ ಬೆಳೆ ಆಗಲಿ, ರೈತರಿಗೆ ಒಳ್ಳೆಯದಾಗಲಿ, ಯೋಧರಿಗೆ ಒಳ್ಳೆಯದಾಗಲಿ, ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಎಲ್ರಿಗೂ ಭಗವಂತ ನಾಳೆ ದಿನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀವಿ.
ಎಲ್ರಿಗೂ ನಾಡಿನ ಸಮಸ್ತ ಜನತೆಗೂ ವೈಕುಂಠ ಏಕಾದಶಿಯ ಶುಭಾಶಯವನ್ನು ಕೊಡ್ತಾ, ಆ ಭಗವಂತ ಎಲ್ಲರಿಗೂ ಆಯುರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತಾ, ಈ ಬಸವಣ್ಣ ಸೇವಾ ಸಮಿತಿ ವತಿಯಿಂದ ಇದು ಒಂಬತ್ತು ಹತ್ತನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಮ್ಮ ಮುಖಂಡರಾದಂತಹ ಗೋ ಅಲ್ಲ ಶ್ರೀನಣ್ಣವರು, ಹಾಗೆ ಪದ್ಮಾವತಿ ಅಕ್ಕನವರು, ನಮ್ಮ ಶಾಸಕರಾದಂತಹ ಗೋಪಾಲಣ್ಣನವರು, ಹೇಮಕ್ಕನವರು ಮುಖಂಡತ್ವದಲ್ಲಿ ಮುಖಂಡತ್ವದಲ್ಲಿ ಈ ಕ್ಷೇತ್ರದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಈ ದೇವಸ್ಥಾನದ ವಾರ್ಷಿಕೋತ್ಸವ ಆಗಿರ್ಬೋದು, ಮತ್ತು ಇದು ಶ್ರಾವಣದಲ್ಲಿ ಶ್ರಾವಣದಲ್ಲಿ ಅವತ್ತಿನ ಪೂಜೆಗಳ ಕಲ್ ಕಲ್ಯಾಣೋತ್ಸವ ಆಗಿರ್ಬೋದು, ಮತ್ತು ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಆಗಿರ್ಬೋದು, ಈ ಥರ ಕಾರ್ಯಕ್ರಮಗಳನ್ನು ಹಮ್ಕೋತಾ ಬಂದಿದ್ದಾರೆ. ಇದು ಒಂಬತ್ತನೇ ವರ್ಷದ ವೈಕುಂಠ ಏಕಾದಶಿಯನ್ನು ನಾಳೆ ಆಚರಿಸ್ತಾ ಇದ್ದಾರೆ. ಈ ಈ ಕ್ಷೇತ್ರದ ಎಲ್ಲ ಜನರಿಗೂ ಆ ಭಗವಂತ ಒಳ್ಳೆಯ ಆಶೀರ್ವಾದವನ್ನು ಮಾಡಲಿ, ಇನ್ನೂ ಅವ್ರಿಗೆ ಹೆಚ್ಚಿನ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಭಗವಂತ ಕರುಣಿಸ್ಲಿ ಅಂತ ಬೇಡ್ಕೋತೀನಿ.